ಕೇಂದ್ರ ಸರ್ಕಾರದ ಅಮೃತ್ ಭಾರತ್ ಸ್ಟೇಷನ್ ಯೋಜನೆಯಡಿ ಚಿತ್ರದುರ್ಗ, ಚಳ್ಳಕೆರೆ ಹಾಗೂ ಚಿಕ್ಕಜಾಜೂರು ರೈಲ್ವೆ ನಿಲ್ದಾಣಗಳನ್ನು ಮೇಲ್ದರ್ಜೆಗೇರಿಸಲಾಗುವುದು ಎಂದು ಕೇಂದ್ರ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಇಲಾಖೆ ರಾಜ್ಯ ಖಾತೆ ಸಚಿವ ಎ. ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ನಿನ್ನೆ ಚಿತ್ರದುರ್ಗ ರೈಲ್ವೆ ನಿಲ್ದಾಣಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಂದ ಅಮೃತ್ ಯೋಜನೆ ಕುರಿತ ಮಾಹಿತಿ ಪಡೆದುಕೊಂಡ ಬಳಿಕ ಅವರು, ಹದಿನಾರು ಕೋಟಿ ರೂಪಾಯಿ ಮೊತ್ತದ ಟೆಂಡರ್ ಕರೆಯಲಾಗಿದ್ದು, ಮೂಲಸೌಕರ್ಯ, ಆಡಳಿತಾತ್ಮಕ ಕಚೇರಿ ಸೇರಿದಂತೆ ಹಲವು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದ್ದು, ಪ್ರಧಾನಿ narendra modi ಅವರ ಆಶಯದಂತೆ ರೈಲ್ವೆ ನಿಲ್ದಾಣಗಳನ್ನು ಅಂತಾರಾಷ್ಟ್ರೀಯ ಗುಣಮಟ್ಟದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ.
ಇಡೀ ದೇಶದಲ್ಲಿ ಎಲ್ಲ ಸ್ಟೇ ರೈಲ್ವೆ ಸ್ಟೇಷನ್ಗಳನ್ನು ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ.
ಈ ಭಾಗದ ಜನರ ಬಹುದಿನದ ಬೇಡಿಕೆಯಾಗಿದ್ದ ದಾವಣಗೆರೆ, ಚಿತ್ರದುರ್ಗ, ತುಮಕೂರು ನೇರ ರೈಲ್ವೆ ಯೋಜನೆಗೆ ಕೇಂದ್ರ ಸರ್ಕಾರ ಒಂದು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಮಂಜೂರು ಮಾಡಿದೆ ಎಂದು ತಿಳಿಸಿದರು.
ಅದೇ ರೀತಿ ಚಿತ್ರದುರ್ಗದ ಚಿತ್ರದುರ್ಗ ರೈಲ್ವೆ ಸ್ಟೇಷನ್, ಚಿಕ್ಕಜಾಜೂರು ರೈಲ್ವೆ ಸ್ಟೇಷನನ್ನು ಅಪ್ಗ್ರೇಡ್ ಮಾಡಿ ಸುಮಾರು ಹದಿನಾರು ಕೋಟಿಗೆ ಟೋಟಲ್ ಟೆಂಡರ್ ಆಗಿದೆ. ಇಲ್ಲಿ ಚಿತ್ರದುರ್ಗದಲ್ಲಿ ಏನು ಅಪ್ಗ್ರೇಡ್ ಮಾಡಕ್ಕೆ ಹೊರಟಿದ್ದಾರೆ, ಅದರಲ್ಲಿ ಬೆಂಗಳೂರು ತುಮಕೂರು ನೇರ ರೈಲ್ವೆಯಲ್ಲೂ ಇಲ್ಲಿ ಡೆವಲಪ್ಮೆಂಟ್ ಆಗೋದ್ರಿಂದ ಅದನ್ನು ಹೊರತುಪಡಿಸಿ ಇನ್ಫ್ರಾಸ್ಟ್ರಕ್ಚರ್ ಅಡ್ಮಿನಿಸ್ಟ್ರೇಷನ್ ಬ್ಲಾಕ್ ಅವಶ್ಯಕತೆ ಇರೋದ್ರಿಂದ ಆ ಕಟ್ಟಡವನ್ನು ಹನ್ನೆರಡು ಕೋಟಿಯಲ್ಲಿ ಕಟ್ತಾ ಇದ್ದಾರೆ. ನಾವೇನು ಇಲ್ಲಿ ಪ್ಲಾಟ್ಫಾರ್ಮ್ ನಿಂತಿದ್ದೀವಿ, ಒಟ್ಟಾರೆಯಾಗಿ ಎಂಟೈರ್ ತುಮಕೂರು ಬೆಂಗಳೂರು ನೇರ ರೈಲ್ವೆ ಯೋಜನೆಯಲ್ಲಿ ಬರುವ ಡಿಸೈನನ್ನು ಪ್ಲ್ಯಾನನ್ನು ನೋಡಿಕೊಂಡು ಅದಾದಮೇಲೆ ತಮ್ಮ ಮೋದಿಯವರ ಕನಸು ಏನಿದೆ, ಅಂತಾರಾಷ್ಟ್ರೀಯ ಮಟ್ಟದ ರೈಲ್ವೆ ಸ್ಟೇಷನನ್ನು ನಿರ್ಮಾಣ ಮಾಡೋದು, ಆ ದಿಕ್ಕಿನಲ್ಲಿ ನಮ್ಮ ದುರ್ಗವನ್ನು ಡೆವಲಪ್ ಆಗ್ತದೆ.